ಚನ್ನಕೇಶೇಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕೆ ರಾಮಚಂದ್ರು, ರಾಜ್ಯ ಉಪಾಧ್ಯಕ್ಷ.
ಒಂದು ನಿಮಿಷ. ಹೇಳಿ ಸರ್ ಆಮೇಲೆ.
ಕೆ ರಾಮಚಂದ್ರು, ರಾಜ್ಯ ಉಪಾಧ್ಯಕ್ಷ.
KL.
KL ರಾಜ್ಯ ಉಪಾಧ್ಯಕ್ಷ.
ಹಾಂ, ಹೇಳಿ ಸರ್.
KH Umesh Chandra, Tumakuru ಗ್ರಾಮಾಂತರ ಅಧ್ಯಕ್ಷ.
ಉಮೇಶ್ ಚಂದ್ರ.
ನಟರಾಜ್, ತುಮಕೂರು ಜಿಲ್ಲಾ ಅಧ್ಯಕ್ಷ.
ಗುರುಲಿಂಗಯ್ಯ. ವೀರಲಿಂಗಯ್ಯ.
ವೀರಲಿಂಗಯ್ಯ.
ಹೇಳಿ ಸರ್, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ.
ಕೆ ನಾಗರಾಜ್, ಪಾವಗಡ ತಾಲೂಕು ಅಧ್ಯಕ್ಷ.
ಸರ್.
ಕೆ ನಾಗರಾಜ್.
ಹಾಗೆ ವಂದನೆಗಳನ್ನು ಹೇಳ್ತಾ, ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಡ್ದಾರ ಸಮಸ್ಯೆ ಏನಿದೆ ಅಂತ ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಸುಮಾರು ಒಂದು ವರ್ಷ ಆಗಿದೆ ಸರ್ಕಾರ ಬಂದು. ಆದರೂ ಸಹ ಚುನಾವಣೆ ಮೊದಲೇ ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಆದರೂ ಸಹ ಇಲ್ಲಿವರೆಗೆ 10 ಕೆಜಿ ಅಕ್ಕಿ ಕೊಡೋಕ್ಕಾಗಿಲ್ಲ. ಈಗ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ 5 ಕೆಜಿ. ಇಡೀ ದೇಶದ 83 ಕೋಟಿ ಜನಕ್ಕೂ 5 ಕೆಜಿ ಅಕ್ಕಿನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದೇ ಅಕ್ಕಿನ ನಮ್ಮ ರಾಜ್ಯದಲ್ಲಿ ವಿತರಣೆ ಮಾಡ್ತಾ ಇದೆ. DBT ಮುಖಾಂತರ ನಾವು 5 ಕೆಜಿ ಇದನ್ನ ನಾವು ಕಳಿಸ್ಕೊಡ್ತೀವಿ ಅಂತ ಅಂದ್ರು. ಈಗ ಅದು ಸುಮಾರು 3-4 ತಿಂಗಳಿಂದ ಸ್ಟಾಪ್ ಆಗಿದೆ. ಕಾರಣ ಕೆಲವು ಕಾರಣಗಳಿವೆ. ಅದಲ್ಲದೆ 1 ಕೋಟಿ 28 ಲಕ್ಷ ಕಾರ್ಡ್ ಇರೋದು ನಮ್ಮಲ್ಲಿ, ನಮ್ಮ ರಾಜ್ಯದಲ್ಲಿ. ಯಾವುದು ಅಂತ್ಯೋದಯ ಮತ್ತೆ BPL ಎಲ್ಲ ಸೇರಿ 1 ಕೋಟಿ 28 ಲಕ್ಷ ಕಾರ್ಡ್ ಇದೆ. ಅದರಲ್ಲಿ ಸುಮಾರು 30ರಿಂದ 35 ಲಕ್ಷ ಕಾರ್ಡ್ ದಾಖಲಾತಿಗಳೇ ಸಿಕ್ಕಿಲ್ಲ. ಯಾಕಂದ್ರೆ ಕಾರ್ಡ್ ದಾಖಲಾತಿ ಅಂದ್ರೆ ಅವರ ಅಕೌಂಟ್ ನಂಬರು, ಆಧಾರ್ ನಂಬರು ಇವೇ ಸಿಕ್ಕಿಲ್ಲ. ಆ ದುಡ್ಡು ಅವ್ರಿಗೆ ಕಳ್ಸಕ್ ಆಗಲ್ಲ. ಅಕೌಂಟ್ ನಂಬರು, ಆಧಾರ್ ನಂಬರ್ ಎಲ್ಲ ಇದ್ರೆ, ಅಡ್ರೆಸ್ ಪೂರ್ತಿ ಪ್ರಮಾಣದಿಂದ ಮಾತ್ರ ಅವ್ರಿಗೆ ಅಕೌಂಟ್ಗೆ ಪೇ ಆಗೋದು, ಅದು ಹೋಗ್ತಾ ಇಲ್ಲ. ಅದರಿಂದ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇರೋದು, ಒಂದು ವರ್ಷ ಕಳೆದಿದೆ. ಇಡೀ ರಾಜ್ಯ ಜನ ಏನು ಕಾಂಗ್ರೆಸ್ ಸರ್ಕಾರ ಹಿಂದೆ 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದರಾಮಯ್ಯನವರು ಕಾರ್ಡ್ದಾರ ಕೊಟ್ಟಂತ ಬೆನಿಫಿಟ್ಸ್, ಆ ಕೊಡ್ತಾ ಇದ್ದಂತ ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಗೋಧಿ, ಸಕ್ಕರೆ, ಉಪ್ಪು, ಆಯಿಲು, ಬೇಳೆ ಎಲ್ಲ ಕೊಡ್ತಾ ಇದ್ರು 2013ರಲ್ಲಿ. ಆ ನಿರೀಕ್ಷೆ ಇಟ್ಕೊಂಡು ಈ ಸರಿ ಜನ ಸಿದ್ದರಾಮಯ್ಯ ಏನಾರ ಗೆದ್ರೆ ಕಾರ್ಡ್ದಾರರಿಗೆ ಅನುಕೂಲ ಮಾಡ್ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ಪಕ್ಷಾತೀತವಾಗಿ ಎಲ್ಲ ಓಟ್ ಹಾಕಿ 136 ಜನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ 136 ಜನ ಗೆಲ್ತೀವಿ ಅಂತ. ಇದನ್ನು ಏನು ಅವರ 5 ಪ್ರಣಾಳಿಕೆ ಇದೆ, ಅದರಲ್ಲಿ ಪ್ರಮುಖವಾದಂತಹ ಪ್ರಣಾಳಿಕೆಯಲ್ಲಿ ಇದು ಅನ್ನಭಾಗ್ಯ. ಇವತ್ತು ಅನ್ನಭಾಗ್ಯ ಉಲ್ಬಣ ಆಗಿದೆ. ನಾವು ಸರ್ಕಾರನ ಒತ್ತಾಯ ಮಾಡೋದೇನು ಅಂದ್ರೆ, ನೀವೇನು ಆಶ್ವಾಸನೆ ಕೊಡ್ತೀರಿ DBT ಮುಖಾಂತರ ಅವ್ರ ಖಾತೆಗೆ ಹಣ ಕೊಡ್ತೀವಿ 170 ರೂಪಾಯಿ ಅಂತ, ಅದರ ಬದಲಾಗಿ 170 ರೂಪಾಯಿಗೆ ಬರುವಂತ ಆಹಾರ ಪದಾರ್ಥಗಳು, ಆದ್ರೆ ಕಾರ್ಡ್ದಾರರಿಗೆ ದಿನನಿತ್ಯ ಬಳಕೆಗೆ ಬೇಕಾದಂತ ಸಕ್ಕರೆ ಆಗ್ಬೋದು, ಆಯಿಲ್ ಆಗ್ಬೋದು, ಉಪ್ಪು ಆಗ್ಬೋದು, ಬೇಳೆ ಆಗ್ಬೋದು, ಅದನ್ನ ಸಪ್ಲೈ ಮಾಡಿ, ಗೋಧಿನ ಸಪ್ಲೈ ಮಾಡಿ.
ಈಗ ಕೊಡ್ತಾ ಇರೋ ಅಕ್ಕಿ ನಿಮ್ದಲ್ಲ, ಕೇಂದ್ರ ಸರ್ಕಾರದ್ದು. ದಯಮಾಡಿ ನೀವು ಆಶ್ವಾಸನೆ ಏನ್ ಕೊಟ್ಟಿದ್ರಿ ಕಾರ್ಡ್ದಾರರಿಗೆ? 4 ಕೋಟಿ 73 ಲಕ್ಷ ಕಾರ್ಡ್ ಮೆಂಬರ್ಸ್ ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಅಕ್ಕಿ ತಗೊಳ್ಳೋಂಥವ್ರು ಮೆಂಬರ್ಸ್. ಅವ್ರಿಗೆ ನೀವು ಆಹಾರ ಪದಾರ್ಥನ ಕೊಡಿ. ಅದ್ರ ಬದಲಾಗಿ ಸುಮ್ಮನೆ ನೀವು ದುಡ್ಡು ಕಳಿಸ್ತಾ ಇದ್ರೆ ದುಡ್ಡು ಕಳಿಸ್ತಾ ಇಲ್ಲ, ಯಾವ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಅಡೆತಡೆಗಳು ಬೇಕಾದಷ್ಟಿದೆ, ಬರ್ತಾ ಇಲ್ಲ. ಅದರಿಂದ ನೀವು ಮೊದಲನೇದಾಗಿ ನಾವು 24ನೇ ತಾರೀಕು ಮಾನ್ಯ ಮಂತ್ರಿ ಅವರನ್ನು ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ಎಲ್ಲ ಅಧಿಕಾರಿಗಳ ಮುಂದೆ ಚರ್ಚೆ ಮಾಡಿ ಮನವಿ ಕೊಟ್ಟಿದ್ವಿ 24ನೇ ತಾರೀಕು, ನೀವು ಇದನ್ನ ಕೊಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು. ಮತ್ತು ಪ್ರಸ್ತಾವನೆ ಇತ್ತು, ಕಾರಣ ಏನು ಅಂತ ಗೊತ್ತಿಲ್ಲ, ಸರ್ಕಾರದ ಯೋಜನೆಗಳು ನಮ್ಗೆ ಗೊತ್ತಿಲ್ಲ. ನಮ್ದೇನಾಗಿದೆ ಅಂದ್ರೆ, ನಮ್ಮವರು ಏನ್ ಬಿಜೆಪಿ ಸರ್ಕಾರ 6 ಕೆಜಿ ಅಕ್ಕಿ ಕೊಡ್ತಾ ಇರ್ತಲ್ಲ, ಅದರಿಂದ ಕಾಂಗ್ರೆಸ್ ಬಂದ್ರೆ ಸುಮಾರು ಬೆನಿಫಿಟ್ಸ್ ಹಿಂದೆ ಸಿದ್ದರಾಮಯ್ಯ ಕೊಟ್ಟಿದ್ದಲ್ಲ ಅಷ್ಟೆಲ್ಲ ಕೊಡ್ತಾರೆ ಅನ್ನೋ ಆಸೆಯಿಂದ ನಮ್ಮವರು ಕಮಿಷನ್ ಜಾಸ್ತಿ ಆಗ್ತಿದೆ ಅಂತ ಪಕ್ಷಾತೀತವಾಗಿ ನೇರಳೆ ಅಂಗಡಿ ಮಾಲೀಕರು ಅಲ್ಲಿಯ ಲೋಕಲ್ ಕಾರ್ಡ್ದಾರರಿಗೆಲ್ಲ ಪ್ರೆಷರ್ ಮಾಡಿ ಓಟ್ ಹಾಕ್ಸಿದ್ದಾರೆ ಕಾಂಗ್ರೆಸ್. ಆದ್ರೆ ಈಗ ಅವರೆಲ್ಲ ಕಾರ್ಡ್ದಾರರು ನಮ್ಮ ಹತ್ರ ಕೇಳ್ತಾರೆ, 5 ಕೆಜಿ ಅಕ್ಕಿ ಕೊಡ್ತಾರೆ ಸ್ವಾಮಿ, ಈ ತಿಂಗಳ 3 ಕೆಜಿ ಯಾವ್ದೋ ಗೊಬ್ಬರದಂತ ರಾಗಿ ಕೊಡ್ತಾರೆ, 2 ಕೆಜಿ ಅಕ್ಕಿ ಕೊಡ್ತಾರೆ, ನಾವ್ ಏನ್ ಮಾಡ್ಬೇಕು, ಓಟ್ ಹಾಕ್ಸ್ಕೊಂಡ್ರಲ್ಲ ಮರ್ಯಾದೆಯಿಂದ ಕೊಡಿಸಿ ಅಂತ ನಮ್ಮ ಮೇಲೆ ಪ್ರೆಷರ್ ಮಾಡ್ತಾರೆ. ನಮ್ಮವರು ಪಾಪ 20,000 ಜನ ಅವ್ರು, ಅದ್ರಲ್ಲೂ ಒಂದು 30-40% ಜನ ರಾಜಕೀಯದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಇರ್ಬೋದು, ತಾಲೂಕ್ ಪಂಚಾಯತಿ ಮೆಂಬರ್ ಇರ್ಬೋದು, PLD bank ಇರ್ಬೋದು, ಇವೆಲ್ಲ ಸಂಘ ಸಂಸ್ಥೆಯಲ್ಲಿ ಲೀಡರ್ ಆಗ್ಬಿಟ್ಟವ್ರೆ. ಮುಂದೆ ಸರಿ ಮನೆಗೆ ಸೇರಿ ಊರಿಗೆ ಸೇರ್ಸಲ್ಲ ಅವ್ರನ್ನ. ಅದರಿಂದ ನಾವು ನಮ್ದು ಸ್ವತಃ ಇದೆ. ಈಗ ಏನಾಗಿದೆ ಅಂದ್ರೆ, ಈ 5 ಕೆಜಿ ಅಕ್ಕಿ ಕಮಿಷನ್ ನಾವು ಜೀವನ ಮಾಡೋದು ಕಷ್ಟ ಇದೆ. ಅದರಿಂದ ನೀವು ಅಡಿಷನಲ್ ಕೊಟ್ರೆ ಅದು ಒಂದು 10 ಕ್ವಿಂಟಲ್ ಜಾಸ್ತಿ ಆದ್ರೆ ಅದು ಕಮಿಷನ್ ಬರ್ತದೆ ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರೆಷರ್ ಮಾಡ್ತಾ ಇದ್ದೀವಿ. ಅದಲ್ಲದೆ ಹಿಂದೆ ಆಗಿದೆ, 7 ವರ್ಷ ಆಗಿದೆ ಆ ದುಡ್ಡು. ಒಬ್ಬ ಮೆಂಬರ್ಗೆ 5 ರೂಪಾಯಿ ಕೊಡ್ತೀವಿ ನಿಮಗೆ ಮಾಡಿಸಿ ಅಂತ ಸರ್ಕಾರದ ಕೆಲಸ ಅದು. ಸರ್ಕಾರದ ಯೋಜನೆ ಆದ್ರೂ ಇಲಾಖೆ ಅಧಿಕಾರಿಗಳ ಕೈ ಮಾಡಿಸ್ಬೇಕಾಯ್ತು. ಆದ್ರೆ ನಮ್ಮನ್ನ ಇದು ಮಾಡಿ ಇಲ್ಲ ಮಾಡಿ ನೀವು ನಿಮಗೆ ಸಹಾಯಧನ ಕೊಡ್ತೀವಿ ಅಂತ ಅಂದ್ರೆ 7 ವರ್ಷದಿಂದ
ಪ್ರತಿ ಕಾರ್ಡ್ಗೆ 5 ರೂಪಾಯಿ
ಅಲ್ಲ,
ಈ ಮೆಂಬರ್ಗೆ.
ಮನುಷ್ಯನಿಗೆ.
ಒಬ್ಬ ಮನುಷ್ಯನಿಗೆ 5 ರೂಪಾಯಿ, 4 ಜನ ಇದ್ರೆ ಮಾತ್ರ 20 ರೂಪಾಯಿ. ಅದಕ್ಕಿಂತ ಜಾಸ್ತಿ ಜನ ಇದ್ರೆ ದುಡ್ಡಿಲ್ಲ ಅಂತೀವಿ. ಫ್ರೀ. ಒಬ್ಬರಿಂದ 4 ಜನ ಮಾತ್ರ 20 ರೂಪಾಯಿ ಒಂದು ಕಾರ್ಡ್ಗೆ.
ಸೊ ಇನ್ ಕೇಸ್ 6 ಜನ ಇದ್ರು ಅದು ಆ ಕಾರ್ಡಿಗೆ 4 20 ರೂಪಾಯಿ ಬರೋದು.
ಅದು 20 ರೂಪಾಯಿ. ಅದು ಕಂಡೀಷನ್ ಮಾಡಿ ಸಭೆ ಮಾಡಿ ಆಗ ನಮಗೆಲ್ಲ ಮನವೊಲಿಸಿ ಮಾಡಿಸ್ಕೊಂಡ್ರು, ಸಾರ್ವಜನಿಕರಿಗೋಸ್ಕರ ಮಾಡಿದೀವಿ ನಾವು. ಆದ್ರೆ ಆ ದುಡ್ಡು ಸುಮಾರು 18 ಕೋಟಿ ಬರ್ಬೇಕು, 18 ಕೋಟಿ ಬರ್ಬೇಕು ನಮ್ಮ ಮಾಲೀಕರಿಗೆ ಬರ್ಬೇಕಾದ್ರೆ, ಅದು ಬಂದಿಲ್ಲ.
ಎಷ್ಟು ಸರ್?
ಮತ್ತೆ ಅದಾದ್ಮೇಲೆ ನವೆಂಬರ್ 9, 2023ನೇ ಇಸ್ವಿನಲ್ಲಿ ಒಂದು ಪ್ರತಿಭಟನೆ ಮಾಡಿದ ಸರ್ಕಾರದ ವಿರುದ್ಧ. ನಾವೆಲ್ಲ ಸುಮಾರು 15-16 ಸಾವಿರ ಜನ ಹೇಳಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ರು. ಆಗ ಇಡೀ ರಾಜ್ಯ ಸರ್ಕಾರನೇ ಬಂದಿತ್ತು. ಅಂದ್ರೆ ಮುಖ್ಯಮಂತ್ರಿ ಹೊರತುಪಡಿಸಿ ನಮ್ಮ ಇಲಾಖೆಯವರು, ಚೀಫ್ ಸೆಕ್ರೆಟರಿ, ನಮ್ಮ ಇಲಾಖೆಯವರು, ಆಹಾರ ಸಚಿವರು ಮುನಿಯಪ್ಪನವರು ಆಹಾರ ಸಚಿವ ಮುನಿಯಪ್ಪ,
ಯಾರು ಯಾರು ಮುಖ್ಯಮಂತ್ರಿ ಯಾರಾಗಿರ್ತಾರೆ? ಯಾರಾಗಿರ್ತಾರೆ? K H Muniyappa.
K H. ಮುನಿಯಪ್ಪನವರು ಮತ್ತೆ ಕಾರ್ಯದರ್ಶಿಯವರು, ಆಯುಕ್ತರು, MD ಅವರು, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಆಫೀಸರ್ಸ್ ಬಂದು ಭರವಸೆ ಕೊಟ್ಟವರು. ನಮಗೆ ಬೇರೆ ರಾಜ್ಯದಲ್ಲಿ, ಪಕ್ಕದ ರಾಜ್ಯದಲ್ಲಿ 180, 200 ರೂಪಾಯಿ ಕಮಿಷನ್ ಕೊಡ್ತಾವ್ರೆ, ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾ ಇದ್ದಾರೆ, ಅದರಿಂದ ನೀವು ಕಮಿಷನ್ ಜಾಸ್ತಿ ಮಾಡಿಸ್ಬೇಕು ಅಂತ ಒಂದು ಬೇಡಿಕೆ ಇಟ್ಟಿತ್ತು. ಸೆಕೆಂಡ್ ಬೇಡಿಕೆ ಸಗಟು ಮಳಿಗೆ, ಸಗಟು ಮಳಿಗೆಗಳ ಗೋಡನ್ನಿಂದ ನಮಗೆ ತೂಕದ ತೊಂದರೆ ಮಾಡ್ತಾರೆ, ತೂಕ 2-3 ಕೆಜಿ ಕಡಿಮೆ ಕೊಡ್ತಾರೆ. ಅಲ್ಲಿಗೆ ನಮ್ಗೆ ಯಾವ ರೀತಿ ನೀವೆಲ್ಲ ಒಪ್ಪುವರು. 21ನೇ ತಾರೀಕು ನವೆಂಬರ್ 29ನೇ ತಾರೀಕು 21ನೇ ತಾರೀಕು ಮಾನ್ಯ ಇವರು ಯಾರು ಮುಖ್ಯಮಂತ್ರಿ ಅವರು ಕರೆಸಿ ಮಾತಾಡಿ ಪ್ರಮುಖವಾದ ಯಾರು ಹೇಳ್ತಾರೆ ಕರೆಕ್ಟಾಗಿ ತೂಕ ಕೊಡ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ಕೇಳ್ತಾ ಇದೀವಿ ಅಂತಂದಾಗ ಅವತ್ತ ಒಂದು 4-5 ದಿವಸದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ಸುಮಾರು 23 ಕೋಟಿನ CC camera ಅಳವಡಿಸಕ್ಕೆ ಸರ್ಕಾರದಿಂದ ಆರ್ಥಿಕ ಇಲಾಖೆಯಿಂದ ಬಿಡುಗಡೆ ಮಾಡಿದ್ರು.
ಅಲ್ಲೇ ಕುಂತಿದ್ದೀವಿ. ಹಲೋ,
ಅದು ಇಲ್ಲಿವರೆಗೂ ಆಗಿಲ್ಲ. ಅದು ತುರ್ತಾಗಿ ಆಗ್ಬೇಕು. ಗೋಡನ್ಗಳಲ್ಲಿ ಕಡಿಮೆ ಕೊಟ್ಟಾಗ ಕಾರ್ದಾರರಿಗೆ ಕೊಡಕ್ಕೆ ಸಾಧ್ಯ ಆಗಲ್ಲ,
ಸೊ ಸರ್ಕಾರ ಬಿಡುಗಡೆ ಮಾಡಿದ್ರು, ಕಾರ್ಯರೂಪಕ್ಕೆ ಬಂದಿಲ್ಲ, ಹಣ ಬಂದಿಲ್ಲ.
ಬಂದಿಲ್ಲ. ಅದು ಇಮಿಡಿಯೇಟ್ ಆಗಿ ಆಗ್ಬೇಕು. EKYC ಮತ್ತೆ ಏನು ಸೆಕ್ಟರ್ ಒಳಗೆ CC camera ಮತ್ತೆ ಎಲೆಕ್ಟ್ರಾನಿಕ್ ಸ್ಕೇಲ್ ಅಳವಡಿಸಿ ಸರಿಯಾದಂತ ತೂಕನ ಕೊಡಿಸ್ಕೊಡ್ಬೇಕು. ಇದನ್ನ ಹಣನೂ ಬಿಡುಗಡೆ ಆಗಿದೆ. ಅದಾದ್ಮೇಲೆ ನಾವೇನ್ ಭರವಸೆ ಕೊಟ್ಟಿದ್ರು, ಸರ್ಕಾರ ಮಾಡ್ಕೊಡ್ತೀವಿ, 5 ರಾಜ್ಯದ ಮಾಹಿತಿ ತಂದ್ಕೊಡ್ತೀವಿ ಅಂತ ಹೇಳಿದ್ರು, ತರಿಸಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅದೇ ನವೆಂಬರ್ 8ಗೆ ಅಧಿವೇಶನ, ಚಳಿಗಾಲದ ಅಧಿವೇಶನ ಇದರಲ್ಲಿ ಸ್ಟಾರ್ಟ್ ಆಗ್ತದೆ ಬೆಳಗಾವಿನಲ್ಲಿ. ಆಗ ಇಲಾಖೆ ಅಧಿಕಾರಿಗಳು ನಮ್ಗೆ ಸಮಯ ಅವಕಾಶ ಬೇಕು, ನಾವು ಬೇರೆ ರಾಜ್ಯಕ್ಕೆ ಹೋಗಕ್ ಆಗ್ತಾ ಇಲ್ಲ, ತರ್ಸಕ್ ಆಗ್ತಾ ಇಲ್ಲ, ನಾವು ಅಧಿವೇಶನದಲ್ಲಿ ಏನ್ ಕೇಳ್ತಾರೆ ಅದಕ್ಕೆ ಪ್ರಶ್ನೆಗಳಿಗೆ ಉತ್ತರ ರೆಡಿ ಮಾಡ್ಕೋಬೇಕಾಗಿದೆ, ಒಂದು ಸ್ವಲ್ಪ ಸಮಯ ಅವಕಾಶ ಕೊಡಿ ಅಂದ್ರು. ಅದರಿಂದ ನಾವೇ ನಮ್ಮ ಕಮಿಟಿಯವರು, ರಾಜ್ಯ ಕಮಿಟಿಯವರೆಲ್ಲ ಹೋಗಿ 6 ರಾಜ್ಯಕ್ಕೆ ಹೋಗಿ ಮಾಹಿತಿ ತಂದ್ಕೊಟ್ವಿ. ತಂದ್ಕೊಟ್ಟಾದ್ಮೇಲೆ ಅದು ನಡೀತು, 2 ತಿಂಗಳು ಚರ್ಚೆ ನಡೀತು. ಕೊನೆಗೆ ಫೆಬ್ರವರಿ 26ನೇ ತಾರೀಕು, 29ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಅವರು ಒಂದು ಸಭೆ ಮಾಡಿ ನಮ್ಮೆಲ್ಲ ಕರೆಸಿ 150 ರೂಪಾಯಿ ಘೋಷಣೆ ಮಾಡೋದು, ಅಂದ್ರೆ 26 ರೂಪಾಯಿ ಜಾಸ್ತಿ ಮಾಡೋದು, ನಮ್ಮ ಇದಕ್ಕೆ ಕಮಿಷನ್ ಜಾಸ್ತಿ ಮಾಡೋದು.
24, 26.
26 ರೂಪಾಯಿ, 124 ಇದ್ದಿಂದ 150 ರೂಪಾಯಿ ಮಾಡಿದ್ದಾರೆ ಒಂದು ಕ್ವಿಂಟಾಲ್ಗೆ.
6 ಕ್ವಿಂಟಾಲ್.
ಅದಲ್ಲದೆ ನಾವು ಕೇಂದ್ರದ ಸರ್ಕಾರ ರಚನೆ ಆದ್ಮೇಲೆ 2 ಸರಿ ನವದೆಹಲಿಗೆ ಹೋಗಿ, ಡೆಲ್ಲಿಗೆ ಹೋಗಿ ಮಾನ್ಯ ಆಹಾರ ಸಚಿವರು ನಮ್ಮ ರಾಜ್ಯದವರೇ ಆಗಿರೋದ್ರಿಂದ ಪ್ರಹ್ಲಾದ್ ಜೋಶಿ ಸಾಹೇಬರನ್ನು ಭೇಟಿ, 4 ಜನ ಸಚಿವರು ಇದರಲ್ಲಿ ಅವರೆಲ್ಲರೂ ಭೇಟಿ ಮಾಡಿ ಎಲ್ಲರಿಗೂ ಮನವಿ ಮಾಡಿದ್ವಿ. ನಮ್ಗೆ 200 ರೂಪಾಯಿ ಕಮಿಷನ್ ಮಾಡ್ಕೊಡಿ ಬೇರೆ ರಾಜ್ಯದಲ್ಲಿ ಕೊಟ್ಟಂಗೆ, ನಮಗೆ ಒಂದು ಸಮಯ ಅವಕಾಶ ಕೊಡಿ, ನಮ್ಮ ರಾಜ್ಯದಿಂದ 4 ಜನ ಮಂತ್ರಿಗಳಾಗಿದ್ದೀರಿ, ಅವ್ರಿಗೆ ನಾವು ಒಂದು ಕೃತಜ್ಞ ಅಭಿನಂದನಾ ಸಮಾರಂಭ ಮಾಡ್ತೀವಿ ಅಂತ ಮನವಿ ಮಾಡಿದ್ದೀನಿ. ಅವ್ರಿಗೆ ಈ ಸೆಷನ್ ಅಧಿವೇಶನ ಸ್ಟಾರ್ಟ್ ಆಗಿದೆ, ಮುಗಿದಾದ್ಮೇಲೆ ಒಂದು ಸಮಯ ಕೊಡ್ತೀವಿ ಅಂದ್ರೆ ಆ ಸಮಯಕ್ಕೆ ಬಂದಾಗ ನಮ್ಮ ಬೇಡಿಕೆಗಳು ಈಡೇರಿಸ್ಕೊಡ್ಬೇಕು. ಅದಕ್ಕೋಸ್ಕರ ಒಂದು ಬೃಹತ್ತಾರವಾದಂತಹ ಸಭಾ ಕಾರ್ಯಕ್ರಮನ ಬೆಂಗಳೂರಿನಲ್ಲಿ ನಮ್ಮ ಕಡೆಗೆ ವ್ಯವಸ್ಥೆ ಮಾಡಿದ್ವಿ. ಅದರಿಂದ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗೂ ಹೋಗಿ ನಾವು ಎಲ್ಲಾ ಮಾಲೀಕರನ್ನು ಕರೆದು ಸಭೆ ಮಾಡಿ ಆ ಸಭೆಗೆ ಜನ ಬರಬೇಕು. ನಮ್ಮ ಸಮಸ್ಯೆಗಳೇನಿವೆ, ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಮಸ್ಯೆ ಮೊದಲನೇದಾಗಿ ನ್ಯಾಯಬೆಲೆ ಅಂಗಡಿ.